ವೀಕ್ಷಕರೇ, ವಿಜಯಲಕ್ಷ್ಮಿ ದೇಶಮಾನೆ ಅವರು, ನಾನು ಈಗಾಗಲೇ ಹೇಳಿದ ಹಾಗೆ ಅವರಿಗೆ ಅವಕಾಶಗಳು ಹೆಂಗೆ ಭರ್ಪೂರಿದ್ವು ಅಂದರೆ, ಅವರು ಯಾವುದೋ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಹೋಗಿ ಲಕ್ಷ ಲಕ್ಷ ದುಡ್ಕೊಂಡು ಆರಾಮಾಗಿ ಒಂದು ಲಕ್ಸುರಿ ಜೀವನ ನಡೆಸಬಹುದಾಗಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಕಿದ್ವಾಯಿಯನ್ನು. 30 ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸಿದ್ರು. ಸರ್ಜಿಕಲ್ ಅಂಕಾಲಜಿಯ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ರು. ಹಾಗೆ ಕಿದ್ವಾಯಿಗೆ ಯಾರೆಲ್ಲ ಅವರಿದ್ದ ಸಂದರ್ಭದಲ್ಲಿ ಭೇಟಿಯಾಗಿದ್ರೋ ಬಹುಶಃ ಅವರು ಅವರ ಜೀವನದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರ ಜೀವನದ ಹಾದಿ ಬಹಳ ಸುಲಭ ಏನೂ ಇರಲಿಲ್ಲ. ಈಗಾಗಲೇ ವಿಜಯಲಕ್ಷ್ಮಿ ದೇಶಮಾನೆ ಅವರು ಬಹಳಷ್ಟು ಕಡೆ ಹೇಳಿದ್ದಾರೆ, ಹಣ್ಣು ಮಾರಿ ನಾವು ಜೀವನ ಸಾಗಿಸ್ತಾ ಇದ್ವಿ ಅಂತ. 8 ಜನ ಮಕ್ಕಳಿದ್ದ ದೊಡ್ಡ ಕುಟುಂಬ. ಅದರಲ್ಲಿ ನನಗಿನ್ನೂ ಆಶ್ಚರ್ಯ ಅಂತ ಹೇಳಿದ್ರೆ, ಆ ಅಷ್ಟೂ ಜನ ಸಾಧನೆಯ ಹಾದಿಯಲ್ಲಿ ಮುನ್ನುಗ್ಕೊಂಡು ಹೋಗಿದ್ದಾರೆ. 8ಕ್ಕೆ 8 ಜನ. ಅವ್ರ ಬಗ್ಗೆನೂ ನಾನು ಮಾತನಾಡ್ತಾ ಹೋಗ್ತೀನಿ. ಅದರ ಜೊತೆಗೆ ಕಿದ್ವಾಯಿಯಲ್ಲಿ ಅವರು ಸೇವೆ ಸಲ್ಲಿಸಿರೋದು, ಹಾಗೆ ಅಂಕಾಲಜಿ ಡಿಪಾರ್ಟ್ಮೆಂಟ್ನ ಸೇವೆಯನ್ನು ಗುರುತಿಸಿ ಇವತ್ತು ಪದ್ಮಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಎಲ್ಲ ಒಂದು ರೇಸ್ನಲ್ಲಿದ್ದೀವಿ, ಆದರೆ ಶಾಂತವಾಗಿ ನಿಂತು ದೇಶಮಾನೆ ಅವರು ಅವ್ರ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವರು ಸಮಾಜ ಸೇವೆಯಲ್ಲಿಯೇ ಹೆಚ್ಚು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಹಪಾಹಪಿ ಇಲ್ಲ ಜೀವನದಲ್ಲಿ, ಅದು ಬೇಕು ಇದು ಬೇಕು ಅಂತ ಅವ್ರು ಅಂದ್ಕೊಂಡಿದ್ದಿದ್ರೆ ಬಹಳಷ್ಟು ಆ ರೀತಿಯ ಜೀವನವನ್ನು ಕಂಡುಕೋಬಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಸಮಾಜ ಸೇವೆಯ ದಾರಿಯನ್ನು. ಹಾಗೆ ಅವರ ಕಷ್ಟದ ದಿನಗಳನ್ನು ಬಹಳ ಧೈರ್ಯದಿಂದ, ಹೆಮ್ಮೆಯಿಂದ ಮುನ್ನುಗ್ಕೊಂಡು ಬಂದಿದ್ದಾರೆ. ವಿಜಯಲಕ್ಷ್ಮಿ ದೇಶಮಾನೆ ಅವರೇ, ಇವತ್ತಿನ ಸಮಾಜಕ್ಕೆ ನಿಮ್ಮ ಜೀವನ ಒಂದು ಅತಿ ದೊಡ್ಡ ಸ್ಫೂರ್ತಿ ಅಂತ ಹೇಳಬಹುದು. ನಾನು ಹಪಾಹಪಿ ಅಂತ ಯಾಕೆ ಹೇಳ್ತಿದ್ದೀನಿ ಆಗ್ಲಿಂದ ಅಂತ ಹೇಳಿದ್ರೆ, ಇವತ್ತು ಇಡೀ ಸಮಾಜ ಒಂದು ರೇಸ್ನಲ್ಲಿದೆ. ಒಂದು ನಾವು ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು ಅನ್ನೋದು ಒಂದಾದರೆ, ಇನ್ನೊಂದು ಹಣದ ಹಪಾಹಪಿ ನಾವೆಲ್ಲರೂ ನೋಡ್ತೀವಿ. ವೈದ್ಯಕೀಯ ಕ್ಷೇತ್ರ, ವೈದ್ಯೋ ನಾರಾಯಣೋ ಹರಿಹಿ, ಹೌದು. ಆದರೆ ಅದನ್ನು ಸ್ವಲ್ಪ ಕಮರ್ಷಿಯಲಿ ನಾವು ನೋಡ್ತಾ ಹೋಗೋದಾದರೆ ಇವತ್ತೆಲ್ಲವೂ ಕಮರ್ಷಿಯಲ್ ಆಗ್ತಾ ಇದೆ, ಎಲ್ಲ ಕಡೆ ಕಮರ್ಷಿಯಲ್ ಆಗ್ತಾ ಇದೆ. ಆದರೆ ಅಂತಹದ್ದೇ ಒಂದು ಕ್ಷೇತ್ರದಲ್ಲಿ ನಿಮ್ಮ ಸಾಧನೆ, ನಿಮ್ಮ ಸೇವೆ ಇದೆಯಲ್ಲ, ಅದನ್ನು ನಾವೆಲ್ಲರೂ ನೆನಪಿಸ್ಕೊಳ್ಬೇಕು. ವೈದ್ಯರು ಅಂದರೆ ಏನು ಅನ್ನೋದನ್ನು ನಿಮ್ಮನ್ನು ನೋಡಿದ್ರೆ ಅರ್ಥ ಆಗತ್ತೆ. ಅತಿಯಾಗಿ ನಿಮ್ಮನ್ನು ಹೊಗಳ್ತಾ ಇದ್ದೀನಿ ಅಂತಲ್ಲ, ಆದರೆ ನಾನು ಎಷ್ಟೇ ಹೊಗಳಿದ್ರೂ ಅದು ಕಡಿಮೆನೇ ನಿಮ್ಮ ಪಾಲಿಗೆ. ಸ್ವಲ್ಪ ನಿಮ್ಮ ವೃತ್ತಿ ಜೀವನದ ಮೆಲುಕು ಹಾಕೋಣ, ಆಮೇಲೆ ವಾಪಸ್ ನಿಮ್ಮ ಬಾಲ್ಯದ ಕಡೆಗೆ ಹೋಗೋಣ.
ಅದು good idea I think, because ನನ್ನ biography I have dedicated to my institute Kidwai.
<laughs> ಹಾಂ. ಹ್ಞೂ
Next ಪೇರೆಂಟಿಗೆ parents ಹಾಕಿದ್ದೇನೆ, because ವೃತ್ತಿ ಬಿಕಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಭಗವಾನ್ ಶ್ರೀಕೃಷ್ಣ ಅವರು ನನಗೆ ತುಂಬ ಇಷ್ಟ. ಲೈಕ್ ಭಗವದ್ಗೀತದಲ್ಲಿ that duty ಅಂದರೆ ಏನು ಅಂತ ಹೇಳ್ತಾರಲ್ಲ, ಕರ್ಮ ಅಂದರೆ ಏನು ಅಂತ. So I came to Kidwai with empty hands.
ಹೌದು.
ಅಲ್ಲಿ there was no water, no food, no shelter, no clothes, no ಗಾಳಿ, ನೋ ಬೆಳಕು, ಏನೂ ಇರಲಿಲ್ಲ ಮನೆಯಲ್ಲಿ.
ಹೌದು.
ಮತ್ತು ಕಿಡ್ವಾಯಿ ಬಂದಮೇಲೆ ನನಗೆಲ್ಲ ಸಿಕ್ಕಿದೆಯಲ್ಲ. So I dedicated to Kidwai. Kidwai wonderful place.
ವರ್ಕ್ ಮಾಡಿದ್ದು. ನಾನು ಎಂಟರ್ ಆದಾಗ it was like a Swargaloka I felt.
ಹೌದಾ?
ಹೌದು. ಅವತ್ತು ಒಂದು ದಿವಸ ರಾತ್ರಿಗೆ ನೈಟ್ ಡ್ಯೂಟಿ ಇತ್ತೇನೋ, ಅಲ್ಲಿ ಹೊರಗಡೆ ಬಂದು ನೋಡಿದೆ, in front of the theatre ಈ ಥರ ಗ್ರೀನಾಗಿ ಹುಲ್ಲು ಬೆಳೆದಿತ್ತು. ನಿಮ್ಮದು ಗ್ರೀನ್ ಕಾರ್ಪೆಟ್ ಇದೆಯಲ್ಲ ಆ ಥರ. ಅದು ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು. My God, I can stay here. ಅಂದರೆ ಅವಾಗ MS ಮಾಡ್ಲಿಕ್ಕೆ ಬಂದಾಗೆ ಒಂದೊಂದು ಮಂತ್ ಪೋಸ್ಟಿಂಗ್ ಇರ್ತದೆ ನಮ್ಮದು ಸೂಪರ್ ಸ್ಪೆಷಾಲಿಟಿ.
ಹ್ಮ್ ಹ್ಮ್
ನಿಮೆನ್ಸ್ ಇತ್ತು, ಜಯದೇವ ಇತ್ತು, then Kidwai.
ಹ್ಮ್
ಒಂದೊಂದು ಮಂತ್ ಓರಿಯೆಂಟೇಷನ್ಗೆ ಕಳಿಸಿರ್ತಾರೆ, just to know where to send the patient, what is happening there ಅಂತಂದು. ಸೊ ಆ ಟೈಮಲ್ಲಿ ಅದು I liked that place. ಅಂದರೆ I was thinking, ನಮ್ಮ ಹತ್ರ ಸೂಪರ್ ಸ್ಪೆಷಾಲಿಟಿ ಮಾಡಲಿಕ್ಕೆ ಪೈಸೆ ಇಲ್ಲ. MS MD was a very big thing those days, 40 years back story.
hmm
So at least super speciality ಸೆಂಟರ್ದೊಳಗೆ ಕೆಲಸ ಮಾಡೋಣ ಅಂತ ಆಸೆ ಪಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
ಮತ್ತು ನೀವು ಹಪಾಪಿ ಹಪಾಪಿದು ಹೇಳ್ತಿದ್ರಲ್ಲ, ಅಪ್ಪ ಇಷ್ಟು ಚಂದ ಬೆಳೆಸಿದ್ರು ಅಪ್ಪ ಅಮ್ಮ.
ಹ್ಮ್.
There was no attraction for us.
ಆರ್ಮಿಯಲ್ಲಿದ್ರು ಅಪ್ಪ, ಫ್ರೀಡಮ್ ಫೈಟರ್.
ಇದ್ರೊಳಗೆ ಫ್ರೀಡಮ್ ಫೈಟರ್ ಅಲ್ಲ, ಅಲ್ಲಿ MSK ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ರು, ಅಲ್ಲಿ ಲೇಬರರ್ ಆಗಿ.
ಹಾಂ. ಹ್ಮ್ ಹ್ಮ್ hmm.
He was a leader. So ಅವ್ರ ಅಟ್ರಾಕ್ಷನ್ ಅಂತ ಶಬ್ದನೇ ನಮ್ಗೆ ಗೊತ್ತು ಮಾಡಿಲ್ಲ, ಗೊತ್ತು ಮಾಡಿಲ್ಲ.
ಗೊತ್ತು ಮಾಡಿಲ್ಲ.
He said
ಅಂದರೆ ಇವಾಗ ನಾರ್ಮಲ್ ಆಗಿ ಮಕ್ಕಳಿಗೆ ಚೆನ್ನಾಗಿ ಓದಬೇಕು, ದುಡ್ಡು ಸಂಪಾದನೆ ಮಾಡ್ಬೇಕು, ಹಂಗೇನು ಹೇಳ್ತಿರ್ಲಿಲ್ಲ.
ಏನಿಲ್ಲ. ಅವರು ಹೇಳಿದ್ರು MBBS ಓದುವಾಗ ನೀನು you should behave like child Vijay ಅಂತ ಹೇಳ್ತಿದ್ರು ನನಗೆ.
ಹ್ಮ್
Not like a adult girl, ಮಗು ಥರ ಇರಬೇಕು ನೋಡು ಟೀಚರ್ಸ್ ಜೊತೆ ಅಂತ ಹೇಳ್ತಿದ್ರು. ಆ ಥರ ಅಟ್ರಾಕ್ಷನ್ ವಾಸ್ ಜೀರೋ.
ಹ್ಮ್
ಆಮೇಲೆ ಮತ್ತು ಕೇಳಿದ್ದೆಲ್ಲ ಕೊಡ್ತಿದ್ರಲ್ಲ, ನಮಗೇನು ಅಟ್ರಾಕ್ಟ್ ಆಗಲೇ ಇಲ್ಲ ಟಿಲ್ ಟುಡೇ.
ಹ್ಮ್ ಹ್ಮ್ ಹ್ಮ್
ನಮಗೇನು ದೇವ್ರು ಕೊಟ್ಟಿದ್ದಾನೆ, Krishna has given everything. ನಾವು at least we enjoy ourselves. ಐದು ತಂಗಿಯರು PhD ಮಾಡಿ ಐದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾರೆ. ತಮ್ಮ was a very famous lawyer in Gulbarga. He was in KSFC manager, crores together sanction ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಒಬ್ಬಳು ತಂಗಿ ಇಂಜಿನಿಯರ್ ಆದಳು, she is in PDA engineering. So God has given so much, so much ಅಲ್ಲ, ಅಟ್ರಾಕ್ಷನ್ ಜೀರೋನೇ.
ಹ್ಮ್ ಹ್ಮ್ ಹ್ಮ್.
ಮತ್ತು ಹಳೆ ಕಾಲದಲ್ಲಿ ಕಾಂಪಿಟೇಷನ್ ವಾಸ್ ಜೀರೋ ಅಲ್ಲ,
ಹಾಂ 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 ಹಾಂ
ಕಾಂಪಿಟೇಷನ್ ಜೀರೋ. ಆಮೇಲೆ ಸರ್ಜಿಕಲ್ ಡಿಪಾರ್ಟ್ಮೆಂಟು ಮೇಲ್ ಡಿಪಾರ್ಟ್ಮೆಂಟ್ ಅದು.
ಹಾಂ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನಗೆ they took me as a head ಅಲ್ಲ, that itself is a great thing.
hmm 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 hmm.
Surgical onco male field ಅದು. You require tremendous energy. ನಮ್ಮ ಹತ್ರ ಊಟ ಇರ್ತಿದ್ದಿಲ್ಲಲ್ಲ ಮನೇಲಿ, ಊಟ
ಅಲ್ಲ ಈ.